ಪಿಂಕಿ, ಗೌರಿ, ಓಮ, ಕರೆದೇನ? ಹಾ, ಟೈಮ್ 9 ಆತ, ನಾಷ್ಟಾ ಮಾಡ್ತೀರನ ಇಲ್ಲಿ ನೀವು? ಏನ್ ಮಾಡಕತ್ತೀರಿ ನೀವು? ಹಾ, ಮಾಡ್ತೇವಮ್ಮ. ಪಿಂಕಿ, ನೀ ಜಳಕ ಮಾಡಿ ಬಂದಿ? ಹಾ ಆಂಟಿ, ಜಳಕ ಮಾಡಿದ್ಯಾ. ನಮ್ಮ ಮಮ್ಮಿ ಎಲ್ಲದಾಳ ಆಂಟಿ? ಆ, ನಿಮ್ಮಮ್ಮ ಪೂಜೆ ಮಾಡಕತ್ತಾಳ. ಹೌದೇನೆ? ಹಾ, ಬಡ ಬಡ ನೀವು ಇಬ್ರು ನಾಷ್ಟಾ ಮಾಡಿ ಬರ್ರಿ. ಹಾ, ಆತ್ಮ. ಅಮ್ಮ, ಏನ್ ನಾಷ್ಟಾ? ನಾಷ್ಟಾ ಇಡ್ಲಿ ಮಾಡೇನಿ, ಆಮೇಲೆ ಇಡ್ಲಿಗೆ ಚಟ್ನಿನೂ ಮಾಡೇನಿ, ಸಾಂಬಾರು ಮಾಡೇನಿ. ಒಂದ್ ಈಟ್ ವಡ ಹಿಟ್ಟು ನಿನ್ನೆ ಸಂಜೆನೆ ಮಾಡಿದ್ವಲ್ಲ ವಡ, ಹಿಟ್ಟು ಉಳಿದಿತ್ತದ, ವಡಿನೂ ಮಾಡೇನಿ, ಉದ್ದಿನ ವಡ ತಿನ್ಬರ್ರಿ. ಹಾ ಪಿಂಕಿ, ಇಡ್ಲಿ ವಡನ ನಮ್ಮ ಮನೆ ನಾಷ್ಟ ಇವತ್ತೆ, ಮಸ್ತ್ ತಿನ್ನುನ. ಭಾಳ ದಿನ ಆಗಿತ್ವ, ತಿನ್ನಂಗ ಆಗ್ಬಿಟ್ಟತ್ ನನಗೀಗ. ಇಡ್ಲಿ ವಡ ಚಟ್ನಿ ಸಾಂಬಾರು ನನಗೆ ಭಾಳ ಇಷ್ಟ. ನನಗೂ ಭಾಳ ಇಷ್ಟ. ವಡ ಇತ್ತಂದ್ರ ನಾ ಇನ್ನೂ ಎರಡು ಎಕ್ಸ್ಟ್ರಾ ವಡ ತಿಂತೇನಿ. ಆತಾತ, ತಿನ್ನುವಂತ್ರಿ. ಅಂದಂಗ ಚಿನ್ನಿ, ಚಿನ್ನಿ ಎಲ್ಲದಳ? <laughs> ಅಮ್ಮ, ಚಿನ್ನಿ ಇನ್ನು ಮಕ್ಕೊಂಡಮ್ಮ, ಎದ್ದಿಲ್ಲಕಿ. ಏನೇ, ಇನ್ನೂ ಮಕ್ಕೊಂಡತೆ ಅದು? ಯವ್ವ, ಹುಡುಗಿ ಏನ್ ನಿದ್ದೆ ಮಾಡ್ತತ್ವ ಅಂತ ನಾನು. ಅಲ್ಲ, ಟೈಮ್ 9 ಗಂಟೆ ಆತ, ಎಲ್ಲಾರು ಎದ್ದ ಜಳಕಾತ, ಜಾಪತ್ರೆ ಆತ, ನಾಷ್ಟಾ ಮಾಡೋದು ಹೊತ್ತಾತಿಗೆ. ಅದಿನ್ನೂ ಮಕ್ಕೊಂಡತ್ತಲ್ಲ ಅದು ಹುಡುಗಿ. ಹೋಗ್ಲಿ ಬಿಡು ಮಾ, ಮಕ್ಕೊಲಿ. ಅಯ್ಯಯ್ಯ, ಬೇಡವಾ, ಹೊಟ್ಟೆ ಹಸ್ತಿರ್ತತಿ ಪಾಪ, ನಿದ್ದ್ಯಾಗ ಹಂಗ ಮಕ್ಕೊಂಬಿಟ್ಟಿರ್ತದ. ರಾತ್ರಿ ಎಲ್ಲ ಏಟ್ ಊಟ ಮಾಡಿರ್ತದ, ಈ ತಟ್ಟೆ ಊಟ ಮಾಡಿರ್ತತವ, ಹೊಟ್ಟೆ ಹಸ್ತಿರ್ದಿಲ್ಲ ಈಗ 9ರ ತನ ಅಂದ್ರ. ಮತ್ತ ಈಗ ಎಬ್ಬಿಸಿ ಯಾವಾಗ ಜಳಕ ಮಾಡಿ ಯಾವಾಗ ನಾಷ್ಟ ಮಾಡ್ಸೋದಕ್ಕೆ? 10 ಗಂಟೆ 11 ಗಂಟೆ ಬಂದು ಹತ್ತತದ. ಬೇಡ, ಎಬ್ಬಿಸೋಗ್ರಕಿನ್, ಎಬ್ಬಿಸಿ ಕಳ್ಸೋಗ್ರಿಲ್ಲೇ. ನಾನು ಆಕಿಗೆ ಜಳಕ ಮಾಡಿಸ್ತೀನಿ, ಬ್ರಷ್ ಮಾಡಿ ಜಳಕ ಮಾಡಿಸ್ತೀನಿ, ನಾಷ್ಟ ಮಾಡಿಸ್ತೀನಿ ನಾನು. ನಿಮ್ಗೆ ಹಾಕಿಟ್ಟೇನಿ, ನೀವು ತಿನ್ನುವಂತ್ರಿ. ಏನ ಹಾಕಿಡ್ತೇನೆ ನಿಮಗೆ. ಆತ ತಗೋರಮ್ಮ. ಆಂಟಿ, ನೀವು ಏನ, ನಾನು ಇಡ್ಲಿ ಎಲ್ಲ ಹಾಕಿ ನಾ ಇಬ್ರಿಗೂ ರೆಡಿ ಮಾಡಿ ಇಟ್ಕೊಂತೇನೆ. ನೀವೇನಾರು ಕೆಲಸ ಇದ್ರೆ ಮಾಡ್ಕೊರಿ. ಆಕಿ ಹೋಗಿ ಚಿನ್ನಿನ ಕರೆದು ಬರ್ಲಿ. ನೀವು ಆಕಿಗೆ ಜಳಕಕ್ಕ ನೀರ್ ಬೇಕಾದ್ರೆ ರೆಡಿ ಮಾಡ್ಕೊರಿ. ಹೌದಾ, ಹಂಗ್ ಮಾಡ್ತೀರಾ? ಸರಿ ತಗೋ. ಹಂಗಂದ್ರ ಅಲ್ಲೇ ಟೇಬಲ್ ಮ್ಯಾಗ ಇಟ್ಟೇನಿ ನೋಡು ಅಷ್ಟು. ಇಡ್ಲಿ ಇಟ್ಟೇನಿ, ವಡ ಇಟ್ಟೇನಿ, ಚಟ್ನಿ ಇಟ್ಟೇನಿ, ಸಾಂಬಾರ್ ಇಟ್ಟೇನಿ, ಅಲ್ಲೇ ಪ್ಲೇಟುನು ಇಟ್ಟೇನಿ, ಬಟ್ಲಾನು ಇಟ್ಟೇನಿ. ಅದ್ರ ಹಾಕೊಂಡು ಅಲ್ಲೇ ತಿನ್ನುವಂತ್ರಿ. ಆಕಿನ ಚಿನ್ನಿನ ಕಳ್ಸ್ರಿ. ನಾನು ಬಚ್ಚಲ್ ಕೋಲಾಗಿರ್ತೇನೆ. ಹಾ, ಆತ್ ತಗೋರಮ್ಮ. ಅಮ್ಮ, ನಿನ್ನೆ ನಾವು ಎಷ್ಟೊಂಡ ಗಿಡ ಹಚ್ಚಿ ಬಂದಿಮ್ಮ ಎಲ್ಲ ಕಡೆ. ಹೌದಾ, ಚಲೋ ಕೆಲಸ ಮಾಡಿರಿ ನೋಡು. ಚಿನ್ನಿನೂ ಕರ್ಕೊಂಡೋಗಿದ್ರಿನಲ್ಲ? ಹಾ, ಹೌದಮ್ಮ, ಚಿನ್ನಿನೂ ಕರ್ಕೊಂಡೋಗಿದ್ವಿ. ಅದಕ್ಕ ಅದು ಅಡ್ಡಾಡಿ ಅಡ್ಡಾಡಿ ರಗಡಾಗೈತನೋ ಇವ ಹುಡುಗಿಗೆ, ಅದಕ್ಕ ಮಕ್ಕೊಂಡತನದು. ಅಯ್ಯ ಹೌದಂಟಿ, ಆಕಿ ನಿನ್ನೆ ಬಾಳ ಆಟ ಆಡ್ಯಾಳ, ಅಲ್ಲೇ ಓಡ್ಯಾಡ್ಬಿಟ್ಟಾಳ ಗ್ರೌಂಡ್ ತುಂಬ. ಆಕಿ ಅದಕ್ಕ ಕೈಕಾಲು ನೋಸಕತ್ತಾವೇನ, ಟಯರ್ಡ್ ಆಗ್ಯಾಳ ಏನ, ಮಕ್ಕೊಂಡಿರ್ಬೇಕಾಕಿ. ಹೌದ್ ಹೌದು, ತಡಿ ಎಬ್ಬಿಸ್ತೇನೆ ತಡಿವ. ಎಬ್ಬಿಸಿ ಅದಕ್ಕ ಸ್ವಚ್ಛಗೆ ಜಳಕ ಮಾಡಿಸಿ ಊಟ ಮಾಡಿಸ್ತೇನೆ ತಡಿವ, ನಾಷ್ಟ ಮಾಡಿಸ್ತೇನೆ. ಪಾಪ ಹೊಟ್ಟೆ ಹಸ್ತಿರ್ತದ ಅದಕ್ಕೆ. ಎಬ್ಬಿಸಿ ನಾಷ್ಟ ಮಾಡಿಸಿ ಬೇಕಾರ ಆಮೇಲೆ ಬೇಕಾರ ಇನ್ನೊಮ್ಮೆ ಮಕ್ಕೋಲಕ್ ಬೇಕಾರ. ಹಾ, ಅಷ್ಟು ಮಾಡ್ರಿ ಆಂಟಿ. ಹೋಗು ಗೌರಿ, ಎಬ್ಬಿಸ್ಕೊಂಬರೋಗಕ್ಕಿನ. ಹ್ಞೂ ಆತ್ಮ. ಹೂವ ಇನ್ನೂ ಮಕ್ಕೊಂಡಾಳವ ಇಕ್ಕಿ, ಎಬ್ಬಿಸ್ತೇನೆ ತಡಿ. ಚಿನ್ನಿ, ಚಿನ್ನಿ.
ಅವ್ವ, ಏನ್ ಗುರ್ಗೆ ಅದ ಟೊಂಕ್ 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 ಆಗಕತ್ತಲ್ಲ. ಏ ಚಿನ್ನಿ, ಹೇಳ, ಅಮ್ಮ ಕರೆಕತ್ತಾಳ ನೋಡ, ಹೇಳ, ಜಳಕ ಮಾಡಿ ಹೇಳ, ನಾಷ್ಟ ಮಾಡಿ ಹೇಳ, ಟೈಮ್ 9 ಆತ. ಯಾಕ ಯಾಕ ಅಲ್ಲಿ?
ನಾವಲ್ಲೇ ಅಕ್ಕ, ನಾ ಇನ್ನೂ ನಿದ್ದೆ ಮಾಡ್ಬೇಕ.
ಅಯ್ಯ, ಇದ್ರ ಕಣ್ಣು ತೆಗದ್ರ ಹೇಳ, ಮಕ್ಕೊಂಡಲ್ಲೇ ಹೇಳಕತ್ತಿಯಲ್ಲ, ಎದ್ದು ಹೇಳಲ್ಲ. ಅಮ್ಮ ನಾಷ್ಟ ಮಾಡಕ ಕರೆಕತ್ತಾಳ ನಿನಗೆ. ನಿನ್ನೆ ಅಲ್ಲೆಲ್ಲ ಆಟ ಆಡ್ ಬಂದಿಯಲ್ಲ, ಕಾಲ್ ನುಸಕತ್ತಾವು, ಅದಕ್ಕೆ ಇಷ್ಟೊತ್ತನ ಮಕ್ಕೊಂಡಿ ರೆಸ್ಟ್ ಮಾಡಿ ತಗೋ. ಈಗ ಈಗ ಒಂದ್ ಸ್ವಲ್ಪ ನಾಷ್ಟ ಮಾಡ್ಲಿ, ಖಾಲಿ ಹೊಟ್ಟಿಲೆ ಮಕ್ಕೊಂಡಾಳಕ್ಕಿ, ಹೊಟ್ಟೆ ಹಸ್ತಿರ್ತತಿ ಈಗ ಅನ್ನಕತ್ತಾಳ ಅಮ್ಮ. ಚ ಚ ಚ, ಎಷ್ಟರ ನಿದ್ದೆ ಹೊಡಿತಿದ್ದಿತ್ತಂತೆ ನಾ ಹುಡುಗಿ. ತಡಿ, ಅಮ್ಮನ್ನ ಕರ್ಕೊಂಬರ್ತೇನೆ ತಡಿ.
ಎದ್ಲನ ಚಿನ್ನಿ?
ಪಿಂಕಿ ಮಕ್ಕೊಂಡ ಬಿಟ್ಟಾಳ, ಹೇಳವಲ್ಲಕ್ಕಿ.
ಯಾಕ ಯಾಕಂತ? 9 ಗಂಟೆ ತನಕ ಮಕ್ಕೊಂಡಾಳಲ್ಲ, ನಾಷ್ಟ ಮಾಡಿ, ಇದು ಜಳಕ ಮಾಡಿ ನಾಷ್ಟ ಮಾಡಿ ಮತ್ತೆ ಮಕ್ಕೋನ ನಡಿತೈತಿ. ಅಮ್ಮ ಅಂದಿಲ್ಲನ ಆಂಟಿ?
ಇವ ನಾನು ಅದನ್ನ ಹೇಳಕತ್ತೇನೆ, ಕೇಳಿಸ್ಕೋವಲ್ಲಕ್ಕಿ. ಹ್ಞೂ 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 ಅನ್ಕೊಂತ ಮಕ್ಕೊಂಡ ಬಿಟ್ಟಾಳ. ಎಷ್ಟರ ನಿದ್ದೆ ಮಾಡ್ತಿದ್ದಾಳ ನೋಡು.
ತಡಿ, ನಾನು ಎಬ್ಬಿಸ್ತೇನೆ. ಚಿನ್ನಿ, ಏ ಚಿನ್ನಿ, ನೋಡುವ ಹೆಂಗ ಗೊರ್ಕಿ ಹೊಡ್ಯಾಕತ್ತಾಳ ನೋಡು. ಒಳ್ಳೆ ಚಲೋ ಜೋರ್ ಹತ್ತೈತಿ ನಿದ್ದಿ.
ಹಾ, ಆಗಲಿಂದ ಬರೀ ಗೊರ್ಕಿನ ಹೊಡೆಕತ್ತಾಳ.
ಅಲ್ಲ, ಮತ್ತೆ ಆಂಟಿ ಎಬ್ಸ್ಕೊಂಬ ಅಂತ ಕಳ್ಸಿದ್ಲ ಆಂಟಿ, ಈಕೆ ನೋಡಿದ್ರ ಮಕ್ಕೊಂಡಾಳಲ್ಲ.
ಹ್ಮ್, ಹೇಳು ನಡಿ ಮತ್ತೆ ಅಮ್ಮಗ, ಹೇಳೋಲಕ್ಕಿ ಇನ್ನೂ ಸ್ವಲ್ಪ ಹೊತ್ತು ಮಕ್ಕೊಂತೇನೆ ಅನ್ನಕತ್ತಾಳ ಅಂತ ಹೇಳು ನಡಿ.
ಅಷ್ಟ ಹೇಳು ನಡಿ, ಮತ್ತೆ ಇನ್ನೇನ್ ಮಾಡ್ತಿ, ಹೇಳವಲ್ಲಕ್ಕಿ.
ಹೌದು, ಹೊಟ್ಟೆರ ಹಸ್ತಿರ್ತೈತಿ ಅನ್ನಕತ್ತಿದ್ಲ ಅಮ್ಮ, ಹೊಟ್ಟೆ ಹಸ್ತಿರ್ತೈತಿ ನಾಷ್ಟ ಮಾಡಿ ಹೊಳ್ಳಿ ಮಕ್ಕೋಲೆ ಅಂದ್ರ ಹೇಳವಲ್ಲ ನೋಡು, ಮಕ್ಕೊಂಬಿಟ್ಟಾಳ.
ಇನ್ನೇನ್ ಎಬ್ಬಿಸ್ತೇನೆ ತಡಿ.
ಹಾ, ಎಬಸ್ ನೋಡು ಪಿಂಕಿ.
ಏ ಚಿನ್ನಿ, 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 ಏ ಚಿನ್ನಿ, ಅವ್ವ ಎದ್ಲವ? ಅಕ್ಕ, ಯಾಕಕ್ಕ ಎಬ್ಸಾಕತ್ತೀರಿ ನನಗ? ನನಗೆ ಯಾಕೆ ಡಿಸ್ಟರ್ಬ್ ಮಾಡಕತ್ತೀರಿ? ನಾನು ನಿದ್ದೆ ಮಾಡ್ಬೇಕೆ. ಅಲ್ಲೇ ಆಂಟಿ ಕರೆಯಕತ್ತಾರ, ಬಾ ನಾಷ್ಟ ಮಾಡಕ. 9 ಗಂಟೆ ಮ್ಯಾಗ ಆತ, ನಾಷ್ಟ ಮಾಡಿ ಬೇಕಾರೆ ಆಮೇಲೆ ಬಂದು ಮಕ್ಕಳು ಅಂತ 10 ಗಂಟೆಗೆ. ಅಕ್ಕ, ಯಾಕಕ್ಕ? ನನಗರ ಜಗ್ಗಿ ನಿದ್ದೆ ಬಂದೈತ್ವ, ನಾ ಮಕ್ಕೋಬೇಕೆ. ಅಲ್ಲೇ ಅಲ್ಲೇ ಆಂಟಿ ಕರೆಯಕತ್ತಾರ, ಇಡ್ಲಿ ವಡ ಮಾಡ್ಯಾರ, ಇಡ್ಲಿ ವಡ ಸಾಂಬಾರ್ ಚಟ್ನಿ ಎಲ್ಲ ಮಾಡ್ಯಾರ. ನಾಷ್ಟ ಮಾಡ, ನಾಷ್ಟ ಮಾಡಿ ಬಂದ್ ಮಕ್ಕೋ. ನಿನಗೆ ಯಾರು ಬೇಡ ಅಂದಾರ? ನನಗೀಗ ಅಲ್ಲಿ ತನ ಬರಾಕ ನನಗ ಆಗಂಗಿಲ್ವಾ, ನನಗ ಬಾಳ ಅಂದ್ರ ಬಾಳ ನಿದ್ದೆ ಬಂದೈತಿ.
ಹೇಳ್ತೇನ ಕೊಡ್ಲೆ ಒಂದ್, ಎಷ್ಟರ ನಿದ್ದೆ ಮಾಡುದದು?
ಅಕ್ಕ, ಮುಂಜೆ ಮುಂಜಾನೆ ಬೈಬೇಡಕ್ಕ ನೀನು. ಹಾ ತಗ, ನಾ ಆರಾಮ್ ಹೇಳ್ಬೇಕಂತ ಹೇಳಿ ಮಕ್ಕೊಂಡಿದ್ದೆ. ಹಾ, ನಾ ಇನ್ನೂ ಜಗ್ಗಷ್ಟು ನಿದ್ದೆ ಮಾಡ್ಬೇಕು, ಮಧ್ಯಾಹ್ನನೂ ನಿದ್ದೆ ಮಾಡ್ಬೇಕು, ಸಂಜೆನಾಗೂ ನಿದ್ದೆ ಮಾಡ್ಬೇಕು, ಮತ್ತೆ ಹೊಳ್ಳಿ ರಾತ್ರಿನೂ ನಿದ್ದೆ ಮಾಡ್ಬೇಕು. ಅಷ್ಟು ನಿದ್ದೆ ಮಾಡ್ಬೇಕು ನಾನು.
ಏನೋ ಅಷ್ಟು ನಿದ್ದೆ ಮಾಡ್ಬೇಕಾ? ಯಾಕ ಅಷ್ಟು ನಿದ್ದೆ ಮಾಡಿ ಏನ್ ಮಾಡ್ತಿ? ಬೇಸರ ಆಗಂಗಿಲ್ಲ ನಿನಗ ಮಕ್ಕೊಂಡ್ ಮಕ್ಕೊಂಡೆ?
ಇಲ್ವಾ, ನನಗೆ ಬೇಸರ ಆಗಂಗಿಲ್ಲ, ನನಗೆ ನಿದ್ದೆ ಮಾಡಕ್ ಬಾಳ ಇಷ್ಟ. ಏ, ಈಕಿ ಜೊತೆ ಮಾತಾಡೋ ಸುಮ್ಮನೆ ವೇಸ್ಟ್. ನಡಿ ನಡಿ ನೀನು ಗೌರಿ, ಹೋಗು ನಡಿ, ನಾವು ನಾಷ್ಟ ಮಾಡೋಣ, ಹೊಟ್ಟೆ ಹಸಿತ್ ನಮ್ಗೆ. ಈಕಿ ಬರ್ತಾ ತಗೋ, ಎದ್ದಾಳಲ್ಲ, ಬರ್ತಾ ತಗೋ. ಹಾ, ನೀವು ನಡೀರಿ, ನಾ ಬರ್ತೀನಿ. ಹಾ, ಬರ್ತೇನಂತೆ, ಮತ್ತೆ ಮಕ್ಕೋಬಾರ್ದವ ಏನ? ನನಗೂ ಹೊಟ್ಟೆ ಗರ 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 ಅನ್ನಕತ್ತೈತಿ. ಅಲ್ಲಿ ಇಡ್ಲಿ ವಡ ಸಾಂಬಾರ್ ಎಲ್ಲ ಹಾಕಿಟ್ಟು ಬಂದೆ ನಾನು.
ಹೊಟ್ಟೆ ಹಸ್ತತಿ, ತಿನ್ಬೇಕ್ ನಾ ಅದಕ್ಕೆ.
ನನಗೂ ಪಿಂಕಿ, ನನಗೂ ಜಗ್ಗಿ ಹೊಟ್ಟೆ ಹಸ್ತತಿ.
ಮತ್ತೆ ನಡಿ, ಮತ್ತೆ ನಾಷ್ಟ ಮಾಡೋಣಂತೆ.
ಹಾ ಹಾ.
ನಡಿ ಚಿನ್ನಿ, ಹೋಗುಣ. ಇಲ್ಲ ಇಲ್ಲ, ನೀವು ನಡ್ರಿ, ನಾ ಬಂದ ಬಿಟ್ಟೆ. ಹಾ, ಬಂದ ಬಿಡ್ತೇನೆ. ಬಾತ್ರೂಮ್ ಹೋಗಿ ಒಂದಕ್ಕೆ ಹೋಗಿ ಬಂದ ಬಿಡ್ತೇನೆ. ಬರ್ಬೇಕಾ ನೀ ಮತ್ತೆ? ಇಲ್ಲ ಇಲ್ಲ, ಬರ್ತೇನೆ.
ಯವ್ವ, ಈಕಿ ಸ್ಟೆಪ್ಸ್ ಒಂದು ಕರೆಕ್ಟ್ ಇಳಿದಿಲ್ವ ಯವ್ವ? ಈಕಿ ಮೆಟಗಟ್ಟಿನ ದಡಗ್ ದುಡುಗ್ ದಡಗ್ ದುಡುಗ್ ಮಾಡ್ತಾ.
ಹೌದೌದು, ಈಕಿನ ಕೈ ಹಿಡ್ದ ಇಳಿಸ್ಕೊಂಡ್ ಕರ್ಕೊಂಡು ಹೋಗ್ಬೇಕವ. ಏ ಬೇಡ ಬೇಡ, ನನಗೆಲ್ಲ ಇಳಕ್ ಬರ್ತೈತಿ. ನಾ ಹಂಗ ಹಗರ್ಕ ಇಳಿತೀನಿ. ನಮ್ಮ ಮದ್ವೆ ನಂಗೀಗ ಎಡಿ ಬೀಳೋದು ಮಾಡಂಗಿಲ್ವಾ? ಹಗರ್ಕ ಒಂದ್ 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 ಸ್ಟೆಪ್ ಇಳಿತೀನಿ. ಮತ್ತೇನ್ ದಿನ ನೀವ್ ಇರ್ತೀರನ? ದಿನ ಸಾಲಿ ಹೋಗಿರ್ತೀರಿ ನೀವು. ನಾನು ಮನ್ಯಾಗ ಪೂರ್ತಿ ದಿನ ನಾನೇ ಇರ್ತೇನಲ್ಲ, ಹತ್ತುದು ಇಳಿದು ಹತ್ತುದು ಇಳಿದು ನಾನೇ ಮಾಡ್ತಿರ್ತೇನೆ. ಏನೇನಾಗಂಗಿಲ್ಲ, ಆರಾಮ್ ಹತ್ತುತ್ತೇನೆ, ಆರಾಮ್ ಇಳಿದಿರ್ತೀನಿ ನಾ.
ಹಂಗಂದ್ರ ಆತ ತಗೋ ಚಿನ್ನಿ, ನಾವು ಹೋಗಿರ್ತೇವಿ, ನಾವು ನಾಷ್ಟ ಮಾಡ್ತಿರ್ತೇವಿ, ನೀ ಬಾ. ಅಮ್ಮ ಹೇಳಿಟ್ಟಿರ್ತೇನಿ, ಅಮ್ಮ ನಿನಗಲ್ಲೇ ಜಳಕ ಮಾಡ್ಸಕ ನೀರಿಟ್ಟಾಳ ಕಾಶಿ.
ಹಾ, ಆತ್ ತಗೋರ್ಕ, ಬರ್ತೇನೆ ನಾನು.
ಹಾ, ಆತ್ ತಗೋ. ನಡಿ ಪಿಂಕಿ, ಹೋಗುನ.
ಹಾ, ನಡಿ ನಡಿ ಗೌರಿ, ನನಗಂತೂ ಜಗ್ಗಿ ಹೊಟ್ಟೆ ಹಸಿತ್ವ ಯವ್ವ. ಅಲ್ಲಿ ಇಡ್ಲಿ ವಡ ಆರಿದ್ವನ್ವ ಯವ್ವ ಅವು.
ಹೌದೌದು, ನಡಿ ನಡಿ ಹೋಗುನ.
ಬಾರಾ ನೀನು? ಬರ್ತೇನಕ್ಕ. ಹಾ, ಸರಿ. ಕೀಹೂ, ನನ್ನ ಮಾತು ನಂಬಿ ಬಿಟ್ರವ್ರೆ. ನನಗರ ಈಗ ಜಗ್ಗಷ್ಟು ನಿದ್ದೆ ಬಂದೈತಿ, ನಿದ್ದೆ ಮಾಡ್ತೇನೆ ನಾನು. ಹಬ್ಬ ಆರಾಮ್ ಮಕ್ಕೋತೇನಿ.